ವಿದ್ಯುನ್ಮಾನ ಮತಯಂತ್ರದಲ್ಲಿ ದೋಷ ಕಂಡುಬಂದಿದ್ದು, ಒಂದು ಬಟನ್ ಒತ್ತಿದರೆ ಎರಡು ಮತಗಳ ನೋಂದಣಿ ಆಗುವ ಬಗ್ಗೆ ದೋಷ ಕಂಡುಬಂದಿದ್ದು, ಶೀಘ್ರವೇ ಚುನಾವಣಾ ಆಯೋಗ ತನಿಖೆ ನಡೆಸಬೇಕು ಎಂದು ರಾಜ್ಯ ಕಾನೂನು ಮತ್ತು ಸಂಸದೀಯ ಸಚಿವ ಎಚ್ಕೆ ಪಾಟೀಲ್ ಒತ್ತಾಯಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು, ವಿದ್ಯುನ್ಮಾನ ಮತಯಂತ್ರದ ದೋಷವನ್ನು ಸರಿಪಡಿಸಿ ತನಿಖೆ ನಡೆಸಬೇಕು ಎಂದು ಹೇಳಿದರು. ಮತಯಂತ್ರದಲ್ಲಿ ಒಂದು ಬಟನ್ ಒತ್ತಿದರೆ ಎರಡು ವೋಟ್ ಬೀಳುತ್ತವೆ ಎಂಬುದು ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ದೊಡ್ಡ ದುರಂತವಾಗಿದೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದ ಸೂಚನೆಯಂತೆ ಚುನಾವಣಾ ಆಯೋಗ ತ್ವರಿತ ಕ್ರಮ ಕೈಗೊಳ್ಳಬೇಕು ಎಂದರು. ಈ ದೋಷವನ್ನು ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು. ನ್ಯಾಯಯುತ ಚುನಾವಣೆಗೆ ಪಾರದರ್ಶಕ ಕ್ರಮ ಕೈಗೊಳ್ಳಬೇಕು. ಈ ಮೂಲಕ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಅಂಟಿರುವ ಕಳಂಕವನ್ನು ತೊಡೆದುಹಾಕಬೇಕು. ಆಯೋಗ ಜನರಲ್ಲಿ ವಿಶ್ವಾಸ ಮೂಡುವಂತೆ ತ್ವರಿತವಾಗಿ ಪರಿಹಾರ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು.
ಈ ತನಿಖೆಯನ್ನ ಅತ್ಯಂತ ಬೇಗ ಮಾಡೋದ್ರ ಮೂಲಕ ಎಕ್ಸ್ಪರ್ಟ್ಸ್ ಕಳಿಸಿ ನಲವತ್ತೆಂಟು ಗಂಟೆಗಳ ಕಾಲದಲ್ಲಿ ತನಿಖೆಯನ್ನ ಮಾಡಿಸಬಹುದು ಎಲೆಕ್ಷನ್ ಕಮಿಷನ್. ಆದ್ರಿಂದ ನಲವತ್ತೆಂಟು ತಾಸಿನೊಳಗ ತನಿಖೆ ಆಗಬೇಕು.